ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಮತ್ತೆ ಇವಾಗ ಹಾಸನ ಟ್ರ್ಯಾಕ್ದು ಇನ್ನೊಂದು PDF ಕೂಡ ಬಿಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಎಷ್ಟು ಜನಕ್ಕೆ ಬಿಟ್ಟಿದ್ದಾರೆ, ಮತ್ತೆ ಏನು ಆನ್ಲೈನ್ ರಿಸಲ್ಟ್ ಚೆಕ್ ಮಾಡುವಂಥ ವೆಬ್ಸೈಟು ಕೂಡ ತೆಗ್ದಿದ್ರು, ವೆಬ್ಸೈಟು ಕೂಡ ರೀಜನ್ರೇಟ್ ಆಗಿದೆ. ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಇವತ್ತು 90 ಡೇಸ್ಗೆ 48ರ ಮೇಲೆ ಆದವ್ರಿಗೆ KSRTCನಲ್ಲಿ ತಗೋತಾ ಇದ್ರು, ಅದ್ರ ಬಗ್ಗೆನೂ ಕೂಡ ತಿಳ್ಕೊಂಬರೋಣ ವಿಡಿಯೋದಲ್ಲಿ. ಸೊ ಹಾಗಾಗಿ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮುಂದಿನ ದಿನಗಳಲ್ಲಿ ಇದೇ ಥರ KSRTC ಪ್ರತಿಯೊಂದು ಅಪ್ಡೇಟು ನಿಮ್ಗೆ ಸಿಗ್ತಾ ಇರುತ್ತೆ. ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ಈ ವಿಡಿಯೋನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಹಾಗೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಸೊ ಈಗ ಫಸ್ಟಿಗೆ ಮಾಹಿತಿ ನೋಡೋದಾದ್ರೆ ಸ್ನೇಹಿತರೆ, KSRTC Hassan ಟ್ರ್ಯಾಕ್ದು ಇವತ್ತು ಒಂದು PDF ಬಿಟ್ಟಿದ್ದಾರೆ. ನಿಮ್ಗೇನಾದರೂ ಆ ಗ್ರೂಪಲ್ಲಿ ಇಲ್ಲ, ನೀವು ನಿಮ್ಗೇನಾದ್ರೂ PDF ಸಿಕ್ಕಿಲ್ಲ ಅಂದ್ರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ PDF ಕೂಡ ಲಿಂಕ್ ಹಾಕಿರ್ತೀನಿ. ನೀವು ಅದನ್ನ ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬರ್ ಇದೆಯಾ ಎಲ್ಲ ಚೆಕ್ ಮಾಡ್ಕೋಬಹುದು, ಓಕೆನಾ? ಸೊ ನೋಡಿ, ಇವತ್ತು ಬಿಟ್ಟಿರೋದು D2002328 ಇಂದ ಅಪ್ಲಿಕೇಶನ್ ನಂಬರ್ ಹೇಳ್ತಾ ಇರೋದು. ಯಾಕಂದ್ರೆ ಎಲ್ಲರೂ ನನಗೆ ಫೋನ್ ಮಾಡಿ ಬರೀ ಇದನ್ನೇ ಕೇಳ್ತಾರೆ, ಸರ್ ನನ್ನ ಅಪ್ಲಿಕೇಶನ್ ನಂಬರು ಯಾವಾಗ ಬರುತ್ತೆ ನೋಡಿ ನೋಡಿ ಅಂತ. ಸೊ ಹಾಗಾಗಿ ಅಪ್ಲಿಕೇಶನ್ ನಂಬರ್ ಹೇಳ್ತಾ ಇದ್ದೀನಿ. ಅದರಲ್ಲಿ ನಿಮ್ದು ಯಾವ್ದಾದ್ರು ಅಪ್ಲಿಕೇಶನ್ ನಂಬರ್ ಇದ್ರೆ ಮೈನಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಅಪ್ಲಿಕೇಶನ್ ನಂಬರ್ ನೋಡಿ, D2002328 ಇಂದ D2006188, ಅಂದ್ರೆ 6200ವರೆಗೂ ಕರೆದಂಗೆ ಆಯ್ತು. ಇವಾಗ ಒಂದೊಂದು ದಿನಕ್ಕೆ ಎಷ್ಟೆಷ್ಟು ಜನಕ್ಕೆ ಕರೆದಿದ್ದಾರೆ ಅಂತ ನೋಡೋದಾದ್ರೆ, 27ನೇ ತಾರೀಕು ಸ್ನೇಹಿತರೆ 100 ಜನಕ್ಕೆ ಕರೆದಿದ್ದಾರೆ. 28ನೇ ತಾರೀಕು ಕೂಡ 100 ಜನಕ್ಕೆ ಕರೆದಿದ್ದಾರೆ. 29ನೇ ತಾರೀಕು ಸಂಡೇ ಇದೆ, ಅವತ್ತು ಹಾಲಿಡೇ ಇದೆ, ಟ್ರ್ಯಾಕ್ ಇರಲ್ಲ, ಅವತ್ತು ಟ್ರ್ಯಾಕ್ ಎಕ್ಸಾಮ್ ಇರಲ್ಲ. 30ನೇ ತಾರೀಕು 100 ಜನಕ್ಕೆ ಕರೆದಿದ್ದಾರೆ. 31ರಿಂದ ಮತ್ತೆ ರೈಸ್ ಮಾಡಿದ್ದಾರೆ. 31ರಿಂದ 125 ಜನಕ್ಕೆ ಕರೆದಿದ್ದಾರೆ. 1ನೇ ತಾರೀಕು 125 ಜನಕ್ಕೆ, 2ನೇ ತಾರೀಕು 125 ಜನಕ್ಕೆ, 3ನೇ ತಾರೀಕು 125 ಜನಕ್ಕೆ, ಮತ್ತೆ 4ನೇ ತಾರೀಕು 99 ಜನಕ್ಕೆನೋ ಕರೆದಿದ್ದಾರೆ. ಸೊ ಟೋಟಲ್ ಆಗಿ 900 ಜನ, 899 ಅಂದ್ರೆ 900 ಜನ ಕರೆದಿದ್ದಾರೆ. ಅದರಲ್ಲಿ 4 ದಿನಕ್ಕೆ 125 125 ಜನಕ್ಕೆ ತಗೊಂಡಿದ್ದಾರೆ. ಇನ್ 4 ದಿನಕ್ಕೆ 100 100 ಜನಕ್ಕೆ ತಗೊಂಡಿದ್ದಾರೆ, ಓಕೆನಾ? ಸೊ ಲಾಸ್ಟ್ ಲಿಸ್ಟ್ ಅಲ್ಲಿ ನಾವು ನೋಡೋದಾದ್ರೆ 675 ಜನಕ್ಕೆ ಬಿಟ್ಟಿದ್ರು. ಈ ಲಿಸ್ಟ್ ಅಲ್ಲಿ ಒಂದು 900 ಅಂತಂದ್ರೆ ಅಲ್ಲಿಗೆ 1575 ಜನಕ್ಕೆ ಇಲ್ಲಿವರೆಗೂ ಲಿಸ್ಟ್ ಬಿಟ್ಟಂಗಾಯ್ತು. ಟೋಟಲ್ 12,000ದಲ್ಲಿ ನಾವು 1575 ಜನ ತೆಗೆದ್ರೆ ಇನ್ನೂ ಒಂದು ಹೆಚ್ಚು ಕಮ್ಮಿ ಒಂದು 10,400 ಚಿಲ್ಲರೆ ಜನಕ್ಕೆ ಇನ್ನೂ ಹಾಸನಲ್ಲಿ ಟ್ರ್ಯಾಕ್ ನಡಿಬೇಕಾಗಿದೆ. ಸ್ನೇಹಿತರೆ, ಇವತ್ತು ಲತಾ ಮೇಡಮ್ ಅವರೇ ಏನು ಹೋಗಿದ್ರಲ್ಲ ನಮ್ಮ ಸ್ನೇಹಿತರು, ಯಾರ್ಯಾರು ಇವಾಗ 48ರ ಮೇಲೆ ಹೊಡೆದವರು 90 ಡೇಸ್ ಜಾಬ್ ತಗೊಳಕ್ಕೆ. ಸೊ ಲತಾ ಮೇಡಮ್ ಹೇಳಿದ್ರಂತೆ, ಆದಷ್ಟು ಬೇಗ ನಾವು ಹಾಸನ ಟ್ರ್ಯಾಕ್ ಮುಗಿಸ್ತೀವಿ, ಹೆಚ್ಚು ಕಮ್ಮಿ 3 ತಿಂಗಳ ಒಳಗೆ ನಾವು ಬೇಗ ಬೇಗ ಫಾಸ್ಟ್ ಆಗಿ ತಗೊಂಡ್ಬಿಟ್ಟು 3 ತಿಂಗಳ ಒಳಗಡೆನೆ ನಾವು ಈ ಹಾಸನ ಟ್ರ್ಯಾಕ್ ಅನ್ನ ಮುಗಿಸ್ತೀವಿ ಟ್ರ್ಯಾಕ್ ಎಕ್ಸಾಮು ಅಂತ ಹೇಳಿದ್ದಾರೆ.
ಸೊ ಹಾಗಾಗಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಈ 125 ಜನಕ್ಕೆ ಏನು ತಗೋತಿದಾರಲ್ಲ ಪರ್ ಡೇ, ಸೊ ಇದು 200 ಮೆಂಬರ್ಸ್ ವರೆಗೂ ಹೋಗ್ಬೋದು. ಯಾಕಂದ್ರೆ ನಾವು ಇವಾಗಲೇ ನೋಡ್ತಿರೋದಾದ್ರೆ, ಸೊ ಬೆಳಗ್ಗೆ 7:30ಗೆ ಸ್ಟಾರ್ಟ್ ಮಾಡ್ತಿದ್ದಾರೆ. 100 100 ಜನಕ್ಕೆ ತಗೊಂಡ್ರು ಕೂಡ ಮಧ್ಯಾಹ್ನ 12 ಗಂಟೆಗೆಲ್ಲ ಟೋಟಲ್ ಆಗಿ 100 ಜನಕ್ಕೆ ಮುಗಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವ್ರಿಗೆ 200 ಜನ, 200 ಮೆಂಬರ್ಸ್ಗೂ ಕೂಡ ಹಾಸನ ಟ್ರ್ಯಾಕ್ ಅಲ್ಲಿ ನಡೆಸುವಂತ ಕೆಪಾಸಿಟಿ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ 200 ಮೆಂಬರ್ಸ್ಗೂ ಕೂಡ ರೇಟ್ ಇದು ಈ ಸಂಖ್ಯೆನ ಜಾಸ್ತಿ ಮಾಡ್ಕೋಬಹುದು. ಹಾಗಾಗಿ ನೀವು ಇನ್ನೂ ಯಾರ್ಯಾರಾದ್ರೂ ಟ್ರ್ಯಾಕ್ ಟ್ರೈನಿಂಗ್ಗಳು ತಗೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಆದಷ್ಟು ಬೇಗ ಟ್ರ್ಯಾಕ್ ಟ್ರೈನಿಂಗ್ಗಳು ತಗೊಳ್ಳಿ. ಎಲ್ಲಾ ಟ್ರ್ಯಾಕ್ಗಳು ಫುಲ್ ಆಗಿದಾವಂತೆ. ಚಿಕ್ಕಮಂಗ್ಳೂರಲ್ಲಿ ಏನೋ ಸ್ವಲ್ಪ ಟ್ರ್ಯಾಕ್ ಟ್ರೈನಿಂಗು ಚೆನ್ನಾಗಿ ಕೊಡ್ತಿಲ್ಲ, ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಿದ್ದಾರೆ, ಡಬಲ್ ಸ್ಟೇರಿಂಗು ನಮಗೆ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ನಾನು ನಿನ್ನೆನೂ ಕೂಡ ಇದು ಯಾವುದೋ ಹಗರಿ ಬೊಮ್ಮನಹಳ್ಳಿ ಟ್ರ್ಯಾಕಿಂಗ್ ಮಾತಾಡಿದೆ. ಹಗರಿ ಬೊಮ್ಮನಹಳ್ಳಿಲಿ 4 BS4 ಗಾಡಿಗಳಿದೆ ಅಂತೆ. ಎಲ್ಲಾನು ಕೂಡ ನಮ್ಮ ವಿಡಿಯೋ ಮುಖಾಂತರ ಒಂದು ಮೊದಲೇನು ಅಲ್ಲಿ ಉಳ್ಕೊಳ್ಳೋಂಥ ರೂಮು, ಸೊಳ್ಳೆ ಕಾಟ, ತಿಗಣೆ ಕಾಟ ಅಂತ ನಮ್ಮ ಭೂಪೇಶ್ನವ್ರು ಹೋದಾಗ ನಮಗೆ ತಿಳಿಸ್ಕೊಟ್ಟಿದ್ರಲ್ಲ, ಆ ವಿಡಿಯೋ ಇಂಪ್ಯಾಕ್ಟ್ ಆಗಿ ಇವಾಗ ರೂಮು ವ್ಯವಸ್ಥೆ, ಊಟದ ವ್ಯವಸ್ಥೆ, ಟ್ರ್ಯಾಕ್ ಟ್ರೈನಿಂಗು ಎಲ್ಲಾನು ಕೂಡ ಪರ್ಫೆಕ್ಟ್ ಆಗಿ ಮಾಡಿದಾರಂತೆ. ನಮ್ಮ ವಿಡಿಯೋ ಹೆಡ್ ಆಫೀಸ್ ಅಧಿಕಾರಿಗಳವರೆಗೂ ತಲುಪಿದೆ, KKRTC ಅವ್ರಿಗೆ. ಸೊ ಹಾಗಾಗಿ ಅಧಿಕಾರಿಗಳು ಬಂದು ಈ ತರ ಎಲ್ಲ ಇದೆ, ನೀವು ಅದೆಲ್ಲ ಸರಿ ಮಾಡ್ಕೊಳ್ಳಿ ಅಂತ ಎಲ್ಲ ಎಲ್ಲ ಸರಿ ಮಾಡಿ ಆ ಟ್ರ್ಯಾಕ್ಗೆ ಒಬ್ಬ ಅಧಿಕಾರಿನ ನೇಮಿಸಿ, ಸೊ ಊಟ ತಿಂಡಿ ಇರುವಂತ ವ್ಯವಸ್ಥೆ, ಉಳ್ಕೊಳ್ಳುವಂತ ವ್ಯವಸ್ಥೆ ಎಲ್ಲಾನು ಕೂಡ ತುಂಬಾ ಚೆನ್ನಾಗಿ ಮಾಡಿದಾರಂತೆ. ಆದಷ್ಟು ಬೇಗ ನಾನು ಹಗರಿ ಬೊಮ್ಮನಹಳ್ಳಿ ಟ್ರ್ಯಾಕ್ ವಿಡಿಯೋನು ಕೂಡ ತರ್ತೀನಿ. ಸೊ ಹಗರಿ ಬೊಮ್ಮನಹಳ್ಳಿಗೆ ನೀವು ಯಾರಾದ್ರೂ ಹೋಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಹೋಗಿ ಹಗರಿ ಬೊಮ್ಮನಹಳ್ಳಿ ಟ್ರ್ಯಾಕ್ ಅಲ್ಲೂ ಕೂಡ ನೀವು ಟ್ರೈನಿಂಗ್ ತಗೊಳ್ಳಿ. 4 BS4 ಗಾಡಿಗಳೇ ಇದಾವಂತೆ. ಸೊ ಬೇರೆ ಕಡೆ ಎಲ್ಲ ನಿಮ್ಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದಾರಲ್ಲ, ಸೊ ಹಾಗಾಗಿ ಹಗರಿ ಬೊಮ್ಮನಹಳ್ಳಿಲಿ ಖಾಲಿ ಇದೆ ಅಂತ ಟ್ರ್ಯಾಕು, ತುಂಬಾ ಚೆನ್ನಾಗಿದೆ ಊಟದ್ದು ಎಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆ ಎಪಿಸೋಡು ಕೂಡ ನಾನು ಇನ್ನೊಂದ್ಸತಿ ಮಾಡ್ತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಅಧಿಕಾರಿಗಳ ಹತ್ರನೂ ಕೂಡ ನಾನು ಮಾತಾಡಿದ್ದೀನಿ, ಆಯ್ತು ಅವರು ಕೂಡ ಟ್ರ್ಯಾಕಿಗೆ ಬಂದು ಗ್ರೌಂಡ್ ರಿಪೋರ್ಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಯಾರಾದರೂ ಹಗರಿ ಬೊಮ್ಮನಹಳ್ಳಿಗೆ ಹೋಗಿಲ್ಲ ಅಂದ್ರೆ ಹಗರಿ ಬೊಮ್ಮನಹಳ್ಳಿಲೂ ಕೂಡ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ, ತುಂಬಾ ಚೆನ್ನಾಗಿ ಕೊಡ್ತಾ ಇದಾರಂತೆ. ಎಲ್ಲಾನು ಕೂಡ ರೂಮು ಗೀಮು ಎಲ್ಲ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಅಂತೆ. ಓಕೆನಾ? ಇದು ಟ್ರ್ಯಾಕ್ ಬಗ್ಗೆ ಅಪ್ಡೇಟ್ ಆಗೋಯ್ತು. ಮತ್ತೆ ಸ್ನೇಹಿತರೆ, ಇವತ್ತು ಯಾರ್ಯಾರು ಹೋಗಿದ್ರಲ್ಲ, ಸೊ 48, 49, 50 ಹೊಡೆದವರಿಗೆಲ್ಲ ಇವತ್ತು 90 ಡೇಸ್ ಜಾಬ್ಗೆ ಕೊಟ್ಟಿದ್ರು. ಓಕೆನಾ? ಸೊ ಅವ್ರಿಗೆ ಇವತ್ತು ಏನೇನು ಅಪ್ಡೇಟ್ ಕೊಟ್ರು, ಅವ್ರಿಗೆ ಏನೇನು ಮಾಡಿದ್ರು ಅಂತ ನೋಡೋದಾದ್ರೆ, ಸೊ ಬೆಳಗ್ಗೆ ಒಂದು 7:30 8 ಗಂಟೆಗೆನೆ ಶಾಂತಿಗ್ರಾಮ ಹೆಡ್ ಆಫೀಸ್ ಹತ್ರ ಹುಡುಗರು ಬಂದಿದ್ರು. ಸೊ ಟೋಟಲ್ ಆಗಿ ನೋಡೋದಾದ್ರೆ ಬರೀ ಒಂದು 16 ಜನ ಮಾತ್ರ ಬಂದಿದ್ದಂತೆ 48ರ ಮೇಲೆ ಹೊಡೆದವ್ರಿಗೆ. ಓಕೆನಾ? ಸೊ ಅವ್ರಿಗೆ 48, 49, 50, 50ಕ್ಕೆ 50 ಹೊಡೆದವ್ರು ಒಬ್ಬರೇ ಬಂದಿದ್ರಂತೆ. ಇನ್ನು ಮಿಕ್ಕಿದ 49 ಏನು 50 ಹೊಡೆದಿರಲ್ಲ, ಅವರು ಒಂದು 4-5 ಜನಕ್ಕೆ ಕರ್ಕೊಂಡೋಗಿ ಬೆಳಗ್ಗೆ ಏನೇನು ಹೊಸ ಬಸ್ಗಳೆಲ್ಲ ಉದ್ಘಾಟನೆ ಆಯಿತು. ಅಲ್ಲಿ ಅವ್ರಿಗೆ ಒಂದು ಕಾಂಟ್ರಾಕ್ಟ್ ಬೇಸ್ಡ್ ಏನಿದೆಯಲ್ಲ ಅದು ಒಂದು ಕರೆ ಇದು ನೇಮಕಾತಿ ಪತ್ರನೂ ಕೂಡ ಕೊಟ್ಟರಂತೆ ರಾಮಲಿಂಗ ರೆಡ್ಡಿ ಸರ್. ನಾವು ಅಲ್ಲೇ ಇದ್ವಿ, ಮಿನಿಸ್ಟ್ರು ಕೂಡ ಅಲ್ಲೇ ಬಂದ್ರು ಹೆಡ್ ಆಫೀಸ್ ಹತ್ರ. ಓಕೆನಾ? ಸೊ ಅಲ್ಲಿ ಏನೇನಪ್ಪ ಹೇಳಿದ್ದು ಅಂತ ನೋಡೋದಾದ್ರೆ, ಏನು 48ರ ಮೇಲೆ ಹೊಡೆದಿರುವಂತ ಅಭ್ಯರ್ಥಿಗಳಿಗೆ ಸೊ ಟೋಟಲ್ ಆಗಿ 90 ಡೇಸು ಜಾಬು 4-5 ಡಿವಿಷನ್ ಅಲ್ಲಿ ಕೊಟ್ಟಿದ್ದಾರಂತೆ.
ಅವ್ರು ಹೇಳಿರೋದು ಖಾಲಿ ಇರೋದು ಐದೇ ಡಿವಿಷನ್ ಇವಾಗ. ಸೊ ನೀವು ಮುಂದೆ ಏನಾದರೂ ನೀವು ಕಟ್ ಆಫ್ ಲಿಸ್ಟ್ ಬಿಟ್ಟ ಮೇಲೂ ಕೂಡ ನಾವು ಇದೇ ಐದು ಡಿವಿಷನ್ಗೆನೆ ಹಾಕೋದು ಅಂತ ಹೇಳಿದಾರಂತೆ. ಸೊ ಆ ಐದು ಡಿವಿಷನ್ ಯಾವುದು ಅಂತ ನೋಡೋದಾದ್ರೆ, ಒಂದು ಮಂಗಳೂರು ಸ್ನೇಹಿತರೆ, ಇನ್ನೊಂದು ಪುತ್ತೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಮನಗರ. ಈ ಐದೇ ಡಿವಿಷನ್ ಅಲ್ಲೇ ಜಾಸ್ತಿ ಶಾರ್ಟೇಜ್ ಇರೋದಂತೆ. ಹಾಗಾಗಿ ಈ ಐದು ಡಿವಿಷನ್ ಮಾತ್ರ ಕಳಿಸಿದ್ದಾರೆ. ಅದರಲ್ಲಿ ಸದ್ಯಕ್ಕೆ ಮಂಗಳೂರು ಮತ್ತೆ ಪುತ್ತೂರು ಯಾರಿಗೂ ಕೂಡ ಕೊಟ್ಟಿಲ್ಲ. ಎಲ್ಲ ಉತ್ತರ ಕರ್ನಾಟಕದ ಭಾಗದ ಹುಡುಗರೇ ಅಲ್ವಾ? ಸೊ ಇವಾಗ 50ಕ್ಕೆ 50 ಯಾರು ಹುಮ್ನಾಬಾದ್ ಟ್ರ್ಯಾಕ್ ಅಲ್ಲಿ ಹೊಡೆದಿದ್ದಾರೆ, ಅಲ್ಲಿ ಅಭ್ಯರ್ಥಿಗಳೇ ಜಾಸ್ತಿ ಬಂದಿದ್ದು. ಹಾಸನ ಅಭ್ಯರ್ಥಿಗಳು ಬಂದಿದ್ದಾರೆ, ಸ್ವಲ್ಪ ಕಮ್ಮಿ ಬಂದಿದ್ದಾರೆ. ಸೊ ಹಾಗಾಗಿ ಎಲ್ಲ ಉತ್ತರ ಕರ್ನಾಟಕದ ಹುಡುಗರು ಬರ್ತಾರೆ, ಅವರಿಗೆ ಮಂಗಳೂರು, ಪುತ್ತೂರು ಎಲ್ಲ ಸೆಟ್ ಆಗಲ್ಲ ಅಂತ ಚಿಕ್ಕಬಳ್ಳಾಪುರ, ರಾಮನಗರ, ಚಾಮರಾಜನಗರ ಈ ಮೂರು ಡಿವಿಷನ್ಗೆ ಮಾತ್ರ ಡಿವೈಡ್ ಮಾಡಿದ್ದಾರೆ. ಕೆಲವೊಬ್ರು ಮಾಗಡಿ ತಗೊಂಡಿದ್ದಾರೆ. ಯಾರಿಗೆ ಯಾವ ಊರು ಹತ್ರ ಆಗುತ್ತೆ, ನಿಯರ್ ಬೈ ನೋಡ್ಕೊಂಡು ಆಯಾ ಊರುಗಳು ಅವ್ರವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ನಾನು ನಿನ್ನೆ ಹೇಳಿದ್ದೆ ನಿಮಗೆ, ಕಂಪ್ಲೀಟ್ ಆಗಿ ಮಾಹಿತಿ ತಗೊಂಡು ನಿಮ್ಗೆ ನಾಳೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ಸೊ ನೋಡಿ, ನಾವು ಕಾಂಟ್ರಾಕ್ಟ್ ಬೇಸಿಗೆ ಹೋದಾಗ ನಾವು ಏನಾಗ್ತಿತ್ತು, ಒಂದು ಡಿಪಾಸಿಟ್ ಅಮೌಂಟ್ ಅಂತ ಕಟ್ಟಬೇಕಾಗಿತ್ತು. ನಮ್ಗೆ ಯಾರು ಕಾಂಟ್ರಾಕ್ಟ್ ಬೇಸ್ನವರು ಸೆಲೆಕ್ಟ್ ಮಾಡ್ಕೋತಾರಲ್ಲ, ಸೊ ಅವ್ರಿಗೆ ನಾವು ಒಂದು 20,000 ಅಥವಾ 30,000, ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಸೆಕ್ಯೂರಿಟಿ ಡಿಪಾಸಿಟ್ ಅನ್ನ ಕಟ್ಸ್ಕೊಂಡು ನಮಗೆ ಕಾಂಟ್ರಾಕ್ಟ್ ಬೇಸ್ ಜಾಬ್ ಕೊಡೋರು. ಬಟ್ ಇಲ್ಲಂಗಲ್ಲ, ಇದು KSRTCನವರೇ ನೇಮಕಾತಿ ಮಾಡ್ಕೊಂಡಿದಾರಂತೆ. ಯಾವುದೇ ಕಾರಣಕ್ಕೂ 1 ರೂಪಾಯಿನೂ ಕೂಡ ಯಾರಿಗೂ ಡಿಪಾಸಿಟ್ ತಗೊಂಡಿಲ್ಲ, ಓಕೆನಾ? ಸೊ ಅವ್ರು ಹೇಳಿರೋದು, ನಿಮಗೆ ನಾವು ಡಿಕಮ್ಸಿಗೆ ನೇಮಕಾತಿ ಮಾಡ್ಕೋತಾ ಇದೀವಿ ಕಾಂಟ್ರಾಕ್ಟ್ ಬೇಸ್ 90 ಡೇಸ್ಗೆನೆ. ನೀವು ಯಾವ ಒಂದು ಡಿಪೋಗೆ ಹೋಗ್ತೀರಾ, ಸೊ ರಾಮನಗರ ಡಿಪೋ ಅಥವಾ ಚಾಮರಾಜನಗರ ಡಿಪೋ, ಚಿಕ್ಕಬಳ್ಳಾಪುರ ಡಿಪೋ, ಮಾಗಡಿ ಡಿಪೋ, ನೀವು ಯಾವ ಡಿಪೋಗೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತೀರಲ್ಲ, ಸೊ ಆ ಡಿಪೋಗೆ ಹೋದ್ಮೇಲೆ ಆ ಡಿಪೋನಲ್ಲಿ ಯಾವ ಹುದ್ದೆಗೆ ಶಾರ್ಟೇಜ್ ಇದೆ, ಇನ್ ಕೇಸ್ ಆಫ್ ಆ ಒಂದು ಡಿಪೋನಲ್ಲಿ ನಿಮಗೆ ಡಿಕಮ್ ಡಿ ಒಂದು ಏನಾದರೂ ಶಾರ್ಟೇಜ್ ಇದ್ರೆ ಡಿನೂ ಕೂಡ ಮಾಡಬೇಕಾಗತ್ತೆ. ಇಲ್ಲ ಸಿ ಶಾರ್ಟೇಜ್ ಇದ್ರೆ ಸಿನೂ ಕೂಡ ಮಾಡಬೇಕಾಗತ್ತೆ. ನಿಮಗೆ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು ಡಿಕಮ್ ಸಿ ಅಂತ. ಸೊ ಹಾಗಾಗಿ ನೀವು ಡ್ರೈವರ್ ಕೊಟ್ಟರು ಕೂಡ ಮಾಡಬೇಕು, ಕಂಡಕ್ಟರ್ ಕೊಟ್ಟರು ಕೂಡ ಮಾಡಬೇಕು. ಫಿಕ್ಸ್ ಇಲ್ಲ ನಿಮಗೆ ಬರೀ ಕಂಡಕ್ಟರ್ ತಗೊಂಡಿದೀವಿ ಅಂತ. ಒಟ್ನಲ್ಲಿ ನಾವು ಡಿಕಮ್ ಸಿ ತಗೊಂಡಿದೀವಿ. ಡಿಕಮ್ ಸಿ ತಗೊಂಡ್ಮೇಲೆ ಎರಡು ಹುದ್ದೆನೂ ಕೂಡ ನೀವು ಕೊಟ್ರೆ ಮಾಡಲೇಬೇಕು ಅಂತ ಕಂಡೀಷನ್ ಮಾಡಿ ತಗೊಂಡಿದಾರಂತೆ, ಓಕೆನಾ? ಬಟ್ ನನ್ನ ಪ್ರಕಾರ ನೋಡೋದಾದ್ರೆ ಕಂಡಕ್ಟರ್ ಏನು ಶಾರ್ಟೇಜ್ ಇಲ್ಲ KSRTC ಇಲಾಖೆನಲ್ಲಿ. ಸೊ ಡ್ರೈವರ್ಗಳು ಶಾರ್ಟೇಜ್ ಇರೋದ್ರಿಂದ ಈ 90 ಡೇಸ್ ತಗೊಂಡಿರೋರಿಗೆಲ್ಲ ನನ್ನ ಪ್ರಕಾರ ಒಂದು ಡಿನೇ ಕೊಡಬಹುದು ಅಂತ ನನ್ನ ಅನಿಸಿಕೆ ಇದು, ಓಕೆನಾ? ನನ್ನ ಪ್ರಕಾರ ಡಿನೇ ಕೊಡಬಹುದು ಅಂತ ನನಗೆ ಅನಿಸ್ತಾ ಇದೆ ಸ್ನೇಹಿತರೆ. ಹಾಗೆ ಇವತ್ತು ನೋಡಿ, 48ರ ಮೇಲೆ, 48ರಿಂದ 50ರವರೆಗೂ ಬರೀ 16 ಜನ ಬಂದಿದಾರಂತೆ. ಸೊ ಮುಂದಿನ ದಿನಗಳಲ್ಲಿ ಈ ನಂಬರ್ ಅನ್ನ ಅವರು 45ರವರೆಗೂ ಡೌನ್ ಮಾಡೋರು ಇದೀವಿ ಅಂತ ಹೇಳಿದಾರಂತೆ. ಇನ್ನ 48ರಿಂದ 50 ಹೊಡೆದವರು ಬರೀ 16 ಜನ ಬಂದಿದ್ದಾರೆ. ಅವ್ರಿಗೆ ಅಭ್ಯರ್ಥಿಗಳು ಇನ್ನೂ ಜಾಸ್ತಿ ಬೇಕಾಗಿದ್ದಾರೆ ಈಗ 90 ಡೇಸ್ ಟೆಂಪ್ರವರಿ ತಗೊಳಕ್ಕೋಸ್ಕರ. ಸೊ ಈ ನಂಬರ್ ಅನ್ನ ಅವರು ಮುಂದಿನ ದಿನಗಳಲ್ಲಿ 47, 46, 45 ಈ ಮಾರ್ಕ್ಸ್ ಹೊಡೆದಿರುವಂತ ಅಭ್ಯರ್ಥಿಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ 90 ಡೇಸ್ಗೆ ಕರಿಬಹುದು ಅಂತ ಹೇಳಿದಾರಂತೆ. ಸೊ ನೀವು ಯಾರಾದರೂ ಈ ಭಾಗದವರಿದ್ರೆ, ಸೊ ನೋಡಿ, ಈ ಮಾರ್ಕ್ಸ್ ಹೊಡೆದಿದ್ರೆ ನೀವು ಆಲ್ರೆಡಿ ರೆಡಿ ಆಗಿರಿ, ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಕರಿಬಹುದು. ಸೊ ಬಟ್ ಲತಾ ಮೇಡಮ್ ಒಂದು ಮಾತ್ರ ಕ್ಲಾರಿಟಿ ಕೊಟ್ಟಿದಾರಂತೆ. ಏನಪ್ಪಾ ಅಂತಂದ್ರೆ, ಯಾರು 48ರ ಮೇಲೆ ಹೊಡೆದಿದ್ದಾರೆ, ಯಾಕಂದ್ರೆ ಸುಮಾರು ಜನ 48 ಹೊಡೆದಿರೋ ಅಭ್ಯರ್ಥಿಗಳು ಇನ್ನೂ ಕೂಡ ಸ್ವಲ್ಪ ಗೊಂದಲದಲ್ಲಿದ್ದಾರೆ. ನಮ್ದು 1995 ಡೇಟ್ ಆಫ್ ಬರ್ತು, 1995 ಡೇಟ್ ಆಫ್ ಬರ್ತ್ ಇದೆ ಅಂತ ಡೈರೆಕ್ಟಾಗಿ ಕೇಳಿದ್ರಂತೆ. ಏನ್ ಮೇಡಮ್, ನಮ್ದು 1995 ಡೇಟ್ ಆಫ್ ಬರ್ತ್ ಇದೆ, ಸೊ ನಮ್ದು ನಾಳೆ ಏನಾದರೂ ವಯಸ್ಸು ಕಮ್ಮಿ ಅಂತ ನಾನು 48 ಮಾರ್ಕ್ಸ್ ಹೊಡೆದ್ರು ಕೂಡ ನೀವು ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂರಿಸ್ಲಿಲ್ಲ ಅಂದ್ರೆ ಇವಾಗ ನಾನು 90 ಡೇಸ್ ಕೆಲಸ ಮಾಡಿ ಏನು ಯೂಸ್ ಮೇಡಮ್ ಅಂತ ಯಾರೋ ಒಬ್ಬ ಅಭ್ಯರ್ಥಿ ಡೈರೆಕ್ಟಾಗಿ ಕೇಳಿದ್ರಂತೆ. ಸೊ ಬಟ್ ಅದಕ್ಕೆ ಕೇಳಿದ್ರಂತೆ ಮೇಡಮು, ಇಲ್ಲಪ್ಪ, ನೀವು 48 ಹೊಡೆದವರಿಗೆಲ್ಲ 100% ಜಾಬ್ ಆಗೇ ಆಗುತ್ತೆ. 48, 49, 50 ಹೊಡೆದವರೆಲ್ಲ ನೀವು ಫಿಕ್ಸು, ನಿಮಗೆಲ್ಲ 100% ಜಾಬ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟು ನಿಮ್ಮನ್ನೇ ಕರೆದಿದ್ದೀವಿ, ನಿಮಗೆಲ್ಲ 100% ಜಾಬ್ ಆಗುತ್ತೆ. ಹಾಸನ ಟ್ರ್ಯಾಕಲ್ಲೂ ಅಷ್ಟೊಂದು ರಿಸಲ್ಟ್ಗಳು ಬರ್ತಾ ಇಲ್ಲ. ಸೊ ಹಾಗಾಗಿ ನೀವು 48 ಹೊಡೆದವರೆಲ್ಲ ಸೇಫ್ ಝೋನಲ್ಲಿ ಇದ್ದೀರಾ, ಅದಕ್ಕೋಸ್ಕರ ನಾವು ಈ ಮೂರು ನಂಬರ್ನೇ ಕರೆದಿರೋದು. ಯಾರ್ಯಾರು 48 ಹೊಡೆದಿದ್ರೆ ಎಲ್ಲರೂ ಕೂಡ ಜಾಬ್ ಆಗೇ ಆಗುತ್ತೆ ಗ್ಯಾರಂಟಿ ಅಂತ ಲತಾ ಮೇಡಮ್ ಅವರೇ ಹೇಳಿದಾರಂತೆ. ಸೊ ನೋಡಿ, ನೀವು ಯಾರಾದರೂ 48 ಹೊಡೆದು ಇನ್ನೂ ಟೆನ್ಷನ್ ಅಲ್ಲಿ ಇದ್ರೆ, ನಂದು 1995 ಡೇಟ್ ಆಫ್ ಬರ್ತು ಸರ್, ನಾನು ಏನ್ ಮಾಡ್ಲಿ ಅಂತ ಏನಾದರೂ ನೀವು ಟೆನ್ಷನ್ ಅಲ್ಲಿ ಇದ್ರೆ ದಯವಿಟ್ಟು ನೀವು ಗಾಬರಿ ಆಗಕ್ಕೆ ಹೋಗ್ಬೇಡಿ. ಇವತ್ತು ಮೇಡಮ್ ಹೇಳಿದಾರಂತೆ 48 ಹೊಡೆದವ್ರದೆಲ್ಲ ಕನ್ಫರ್ಮ್ ಜಾಬ್ ಅಂತೆ, ಓಕೆನಾ? 1995 ಡೇಟ್ ಆಫ್ ಬರ್ತ್ ಇದ್ರೂ ಕೂಡ ನಿಮ್ದು ಕನ್ಫರ್ಮ್ ಜಾಬ್, ಯಾವುದೇ ಕಾರಣಕ್ಕೂ ನೀವು ಭಯ ಪಡಂಗಿಲ್ಲ, ಓಕೆನಾ? ಇಷ್ಟು ಮಾತ್ರ ಪಕ್ಕಾ ಅಂತೆ. ಸೊ ಮುಂದಿನ ದಿನಗಳಲ್ಲಿ ಈ ಸಂಖ್ಯೆನ ಅವರು ಈ 90 ಡೇಸ್ಗೆ 47, 46, 45 ಹೊಡೆದವ್ರಿಗೂ ಕೂಡ ತಗೋಬಹುದು. ನೀವೇನಾದ್ರೂ ಈ ಒಂದು ಊರಿನವ್ರಾಗಿದ್ರೆ ಸೊ ಯಾವ ಡಿಪೋ ನೀವು ತಗೋಬಹುದು ಅಂತ ಇವಾಗಲೇ ಫಿಕ್ಸ್ ಆಗಿ ಕುತ್ಕೊಂಬಿಡಿ. ಮುಂದಿನ ದಿನಗಳಿಗೆ ಕರೆದ್ರೆ ನಿಮಗೂ ಹೋಗೋಕೆ ಅನುಕೂಲ ಆಗುತ್ತೆ, ಓಕೆನಾ? ಸೊ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಮತ್ತೆ KSRTC ಏನು ಮುಂಚೆ ಹಾಸನ ರಿಸಲ್ಟ್ ಏನು ಬಿಡ್ತಿದ್ರಲ್ಲ, ಅದು ವೆಬ್ಸೈಟು ಚೇಂಜ್ ಆಗಿದೆ. ಚೇಂಜ್ ಆಗ್ಬಿಟ್ಟು ಇವಾಗ ಬೇರೆ ವೆಬ್ಸೈಟ್ ಅಲ್ಲಿ ಬಿಡ್ತಾ ಇದ್ದಾರೆ. ಯಾವ ಯಾವ ಅಭ್ಯರ್ಥಿ ಎಷ್ಟು ಮಾರ್ಕ್ಸ್ ಹೊಡೆದ ಪ್ರತಿಯೊಂದು, ಅವನು 0 ಹೊಡೆದಿದ್ರೆ 0 ಅಂತ ತೋರಿಸ್ತಾ ಇದೆ, ಅವನು 5 ನಂಬರ್ ಹೊಡೆದಿದ್ರೆ 5 ನಂಬರ್ ಅಂತ ತೋರಿಸ್ತಿದೆ. ಕಂಪ್ಲೀಟ್ ಆಗಿ ನಮ್ಮ KKRTC ನಲ್ಲಿ ಯಾವ ತರ ಬಿಡ್ತಿದ್ರಲ್ಲ ಮುಂಚೆ KKRTC result, so ಆ ತರ ರಿಸಲ್ಟ್ ಬಿಡ್ತಾ ಇದ್ದಾರೆ ಹಾಸನ ಟ್ರ್ಯಾಕ್ದು. ಅದ್ರದ್ದು ಯಾರಿಗಾದ್ರೂ ಇನ್ನೂ ಲಿಂಕ್ ಸಿಕ್ಕಿಲ್ಲ ಅಂದ್ರೆ ಇದೇ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀನಿ. ಬೇಕಾದ್ರೆ ನೀವು ಕೂಡ ನಿಮ್ಮ ಮೊಬೈಲ್ ಅಲ್ಲೇ ಡೈಲಿ ರಿಸಲ್ಟ್ ಏನ್ ಬರ್ತಾ ಇದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮತ್ತೇನಾದ್ರೂ ಅಪ್ಡೇಟ್ಸ್ ಇದ್ರೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ಹಗರಿಬೊಮ್ಮನಹಳ್ಳಿ ಟ್ರ್ಯಾಕು ತುಂಬಾ ಚೆನ್ನಾಗಾಗಿದೆ ಅಂತೆ. ಅದ್ರ ಬಗ್ಗೆನೂ ಆದಷ್ಟು ಬೇಗ ನಿಮಗೆ ಹಗರಿಬೊಮ್ಮನಹಳ್ಳಿ ಟ್ರ್ಯಾಕ್ಗೆ ವಿಸಿಟ್ ಕೊಟ್ಟು ಅಲ್ಲಿಂದನೂ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿಬಿಟ್ಟು ನಿಮಗೆ ಆದಷ್ಟು ಬೇಗ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಯಾರಾದರೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಪ್ರತಿಯೊಂದು ನಾಲ್ಕು ನಿಗಮಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ಮಾಹಿತಿನ ನಮ್ಮ ಚಾನಲ್ ನಾವು ಕೊಡ್ತಾ ಇರ್ತೀವಿ. ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಧನ್ಯವಾದಗಳು.